ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? GP Rajaratnam ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಗುಂಡ್ಲು ಪಂಡಿತ ರಾಜರತ್ನಂ, ಆ್ಯಕ್ಚುಲಿ ರಾಜಯ್ಯಂಗಾರ್ ಅಂತ ಅವ್ರ ಹೆಸರು. ಆದರೆ ಇವರು ಚಿಕ್ಕ ಹುಡುಗರಿದ್ದಾಗ ಮುಂದೆ ಬೆಂಚ್ ಮೇಲೆ ಕೂತ್ಕೊಂಡು ಟೀಚರ್ಗಳು ಬೇರೆ ಎಂಥ ಪ್ರಶ್ನೆಗಳು ಕೇಳಿದ್ರು ಟಕ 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 ಅಂತ ಉತ್ತರ ಹೇಳ್ತಾ ಇದ್ರಂತೆ ಮುಂದಿನ ಬೆಂಚಲ್ಲಿರುವಂಥವ್ರು, ಈ ರಾಜಯ್ಯಂಗಾರ್ ಇನ್ಕ್ಲೂಡಿಂಗ್ ರಾಜಯ್ಯಂಗಾರ್. ಆ ಮಕ್ಕಳೆಲ್ಲ ಸರಿ, ಆ ಮೇಷ್ಟ್ರು ಇವನ್ನೆಲ್ಲ ನೋಡಿ ಏನು ಚೆನ್ನಾಗಿ ಆನ್ಸರ್ ಮಾಡ್ತಿರೋ, ನಮ್ಮ ಫ್ರಂಟ್ ಬೆಂಚಲ್ಲಿ ಕೂತ್ಕೊಂಡಿರೋರು ಒಬ್ಬೊಬ್ಬರೂ ರತ್ನ ರತ್ನ ಇದ್ದಂಗೆ ಅಂದ್ರಂತೆ. ಇದನ್ನೇ ಹಿಡ್ಕೊಂಡವರು ರಾಜ ಅಯ್ಯಂಗಾರ್ ಅಂತಿದ್ದಿದ್ದು ರತ್ನ ಅಂತಿದ್ದರಿಂದ ಆವತ್ತಿಂದ ರಾಜ ರತ್ನಂ ಅಂತಲೇ ಬದಲಾಯಿಸ್ಕೊಂಡ್ಬಿಟ್ರು. ಹೆಂಗಿರುತ್ತೆ ನೋಡಿ, ಯಾರಿಗೆ ಯಾವ ರೀತಿ ಸ್ಫೂರ್ತಿ ಬರುತ್ತೋ ಹೇಳೋಕ್ಕಾಗಲ್ಲ. ಇದ್ದಕ್ಕಿದ್ದಂಗೆ ಅವನೇನೋ ಸ್ನಾನ ಮಾಡ್ತಾ ಇದ್ದಾಗ ಯುರೇಕಾ ಅಂತ ಕೂತ್ಕೊಂಡು ಬರಲಿಲ್ವಾ? ಯಾರಿಗೆ ಹೆಂಗೆ ಸೈಂಟಿಸ್ಟ್ಗಳಿಗೆಲ್ಲ ಬರೋ ಸ್ಫೂರ್ತಿಗಳೆಲ್ಲ ಬರೀ ಲ್ಯಾಬೊರೇಟ್ರಿನೆಲ್ಲ ಬರಬೇಕು ಅಂತಿಲ್ಲ, ಎಲ್ಲೆಲ್ಲಿಂದನೋ ಬರುತ್ತೆ. GP Rajaratnam ಅಷ್ಟೇ. ನಿಮಗೆ ರಾಜರತ್ನಂ ಬಗ್ಗೆ ಒಂದು ಘಟನೆ ಹೇಳಿದೆ. ಏನು ಅಂದರೆ, ಅವರು ಕಂಚಿನ ಕಂಠ ಅಂತ. ರಾಜರತ್ನಂ ವಾಯ್ಸು ಅಂದ್ರೇ ಏನಪ್ಪ ಮಾತಾಡ್ತೀನಿ, ಭಾಳ ಜನ ಕೇಳಿದವ್ರು ಇದ್ದೀರ. ಕಂಚಿನ ಕಂಠ. ಅವರೇ ಒಂದು ತಮಾಷೆ ಮಾಡ್ಕೊಂಡಿದ್ದಾರೆ ಒಂದು ಪದ್ಯ. ಗುರುಗಳು ವಾಗ್ಮಿ, ಕಂಠ ಕಂಚು. ಹೆಂಗಿದೆ ನೋಡಿ, ಗುರುಗಳು ವಾಗ್ಮಿ, ಕಂಠ ಕಂಚು, ಶಿಷ್ಯರು ಏಳೆ, 4 ಗೋಡೆ, 3 ಬೆಂಚು. ಹೆಂಗಾಯಿತು? ಇದು ಅವರೇ ಬರೆದಿರೋ ಪದ್ಯ. ಕೆಲವು ಸರಿ ತಮ್ಮ ಬಗ್ಗೆನೇ ತಮಾಷೆ ಮಾಡ್ಕೊಂಡಿರ್ತಾರೆ ಪದ್ಯಗಳ ಮುಖಾಂತರ. ಒಂದು ಹಿಂದೆ ಒಬ್ಬರು ರಾಘವಾಚಾರ್ಯ ಅಂತನೋ ಯಾರೋ ಒಬ್ಬರು ಇದ್ದರು ಅಂತ ಕಾಣುತ್ತೆ, ಅವ್ರ ಹೆಸರು ಇದೆಲ್ಲ ರಾಘವಾಚಾರ್ಯ. ಅವ್ರದ್ದೊಂದು ಪದ್ಯ ಇದೆ, ಬೆಕ್ಕಿನ ಬಗ್ಗೆ ಒಂದು ಪದ್ಯ. ರಾಜರತ್ನಮ್ಗೆ ಅದು ಸಿಕ್ತು. ಏನು ಆ ಪದ್ಯ ಅಂದರೆ, ಎಲೆ ಬೆಕ್ಕೆ ರೂಪಿನಿಂದಲೇ ಹುಲಿ ಜಾತಿಗೆ ಸೇರ್ದೇನೆಂದು ಗರ್ವಿಸಬೇಡ. ಎಷ್ಟು ಚೆನ್ನಾಗಿದೆ ನೋಡಿ. ಎಲೆ ಬೆಕ್ಕೆ ರೂಪಿನಿಂದಲೇ ಹುಲಿ ಜಾತಿಗೆ ಸೇರ್ದೇನೆಂದು ಗರ್ವಿಸಬೇಡ, ಬಲುಮೆಯು ನಿನ್ನಲ್ಲಿಹುದೇನ್, ಇಲಿಗಳ ಹಿಡಿಯುವುದರೊಳಾಯಿತು ನಿನ್ನಯ ಶೌರ್ಯಂ. ಇದು ಪದ್ಯ. ಇದು ರಾಜರತ್ನಂ ಕೈಗೆ ಸಿಕ್ತು. ಇದು ತಮಗೇ ಅಪ್ಲೈ ಮಾಡಿಕೊಂಡ್ರು ಮೇಷ್ಟ್ರುಗಳಿಗೆ. ಮೇಷ್ಟ್ರುಗಳಿಗೆ ಹೆಂಗೆ, ಎಲೆ ಮೇಷ್ಟ್ರೇ ರೂಪಿನಿಂದಲೇ ನರಜಾತಿಗೆ ಸೇರ್ದೇನೆಂದು ಗರ್ವಿಸಬೇಡ, ಬಲುಮೆಯು ನಿನ್ನಲ್ಲಿಹುದೇನ್, ಹುಡುಗರ ಹೊಡೆಯುವುದರೊಳಾಯಿತು ನಿನ್ನಯ ಶೌರ್ಯಂ. ಅದೇ ಛಂದಸ್ಸು ಪದ್ಯಗಳನ್ನ ಇಟ್ಕೊಂಡು ಪದ್ಯ ಬರೀತಾಯಿದ್ರು. ಇಂಥ ಪದ್ಯಗಳು ರಾಜರತ್ನ ಮೊದಲೇ ಬರೀತಾಯಿದ್ರು ಹಿಂದೆ. ನಿಮಗೊಂದು ಘಟನೆ ಹೇಳಬೇಕು. 1932, 1932ನೇ ಇಸ್ವಿಲಿ ಇವರು GP Rajaratnam MA ಕನ್ನಡದಲ್ಲಿ ಪಾಸ್ ಮಾಡಿದ್ರು. MA Kannada pass ಮಾಡಿದ್ಮೇಲೆ ಕೆಲಸನೇ ಇಲ್ಲ. 1932ನಲ್ಲಿ MA ಓದೋರು ಎಷ್ಟು ಜನ ಇರ್ತಾರೆ? ಕಡಿಮೆ ಜನ ಇದ್ದರು, ಈಗ ಬೇಕಾದ ಜನ ಇರ್ಬೋದು. MA Kannada ಓದಿರೋರು ಆವಾಗಿನ ಕಾಲದಲ್ಲಿ ಭಾಳ ಕಡಿಮೆ ಜನ ಇದ್ರೂ ಕೆಲಸನೇ ಇಲ್ಲ. ಏನು ಮಾಡೋದು ಅಂತ ಹಿಂಗೆ ಓಡಾಡ್ತಾ ಇದ್ದಾರೆ, ಕಷ್ಟಪಟ್ಟು ಅಲ್ಲಿ ಇಲ್ಲಿ ಓಡಾಡ್ತಾರೆ, ಏನು ಮಾಡೋದು ಅಂತ. ಇವರ ತಂದೆ ಒಂದು ಯಾವುದೋ ಒಂದು ಸ್ಕೂಲ್ನಲ್ಲಿ, ಮಿಡ್ಲ್ ಸ್ಕೂಲ್ನಲ್ಲಿ ಮೇಷ್ಟ್ರಾಗಿದ್ದರು, ನಡೀತಾಯಿದ್ರು. ಇವ್ರ ಕೆಲಸ ಹುಡ್ಕೊಂಡು ಓಡಾಡ್ತಾ ಇರಲ್ಲ. ಇವ್ರ ತಂದೆಗೆ ಒಂದು ಸೀರಿಯಸ್ ಕಾಯಿಲೆ ಬಂದ್ಬಿಡ್ತು, ಕೆಲಸ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಲಾಂಗ್ ಲೀವ್ ಅಥವಾ ರೆಸಿಗ್ನೇಷನ್ ಏನೋ ವಾಪಸ್ ಬಂದ್ಬಿಟ್ರು. ಆ ಏನು ಮಾಡೋದು ಅಂತ ಆ ಸ್ಕೂಲ್ ಅಥಾರಿಟೀಸು ಅವರ ಮಗನಿಗೆ ಬದಲಿಯಾಗಿ ನೋಡ್ಕೊಂಡು ಹೋಗೋ ಇನ್ಚಾರ್ಜ್ ಅಂತ ಕಳಿಸಿ ಕೆಲಸ ಕೊಟ್ಟರು. ಇವರೇ ಪಾಠ ಮಾಡೋದು, ವೆರಿ ಗುಡ್ ಅಂತ ಪಾಠ ಮಾಡಿದ್ರು. ಫಸ್ಟು ಯಾರು ಓದಿರೋದು ಯಾವುದು? MA Kannada literature. Class ಯಾರಿಗೆ? ಮಿಡ್ಲ್ ಸ್ಕೂಲ್ ಸೆಕೆಂಡ್ ಇಯರ್ ಹುಡುಗರಿಗೆ. ಇವ್ರ ಅಪ್ಪ ಮಾಡ್ತಾಯಿದ್ದ ತಾನೆ. ಇವ್ರು ಹೋಗ್ತಾರೆ ಫಸ್ಟ್ ಡೇ ಕ್ಲಾಸ್ಗೆ ಹೋಗೋಕ್ಕೆ ಮುಂಚೆ ಈ ಮಿಡ್ಲ್ ಸ್ಕೂಲ್ ಸೆಕೆಂಡ್ ಇಯರ್ ಹುಡುಗರಿಗೆ MA Kannada ಓದಿರೋನು ನಾನು ಪಾಠ ಮಾಡೋಕ್ಕಾಗಲ್ವ, ಹಳೆಗನ್ನಡ ಎಲ್ಲ ಓದಿ ಬಿಸಾಕಿರೋನು ನನಗೆ ಅಂತ ಓವರ್ ಕಾನ್ಫಿಡೆಂಟಿಂದ ಹೋದರು. ಸಿಲೆಬಸ್ ತೆಗೆದು ನೋಡ್ತಾರೆ, ಎರಡನೇ class middle school second year ಹುಡುಗರು ಎಲ್ಲ ಕೂತ್ಕೊಂಡು ಗಲಾಟೆಗಳು ಮಾಡ್ತಾರೆ, ಅರ್ಕಲು ಚಡ್ಡಿ ಅರ್ಕಲು ಗೊಣ್ಣೆ ಹಿಂಗೆಲ್ಲ ಹಾಕ್ಕೊಂಡು. ಇವರಿಗೆ ಪಾಠ ಯಾವುದಪ್ಪ ಅಂತಂದರೆ ಎಲ್ಲರೂ ತೆಗೀರೋ ಒಂದು ಎಸ್, ಎಲ್ಲ ಹುಡುಗರು ತೆಗೆದು ನೋಡ್ತಾರೆ. ಮೊದಲನೇ ಪೇಜು ಯಾವುದು ಗೊತ್ತಾ ಪಾಠ? ಫಸ್ಟು ಕನ್ನಡಕ ಹಾಕ್ಕೊಂಡಿದ್ರೋ ಏನೋ. ಮೊದಲನೇದು ಯಾವುದಪ್ಪ ಅಂದರೆ 8 ಗೇಣಿನ ದೇಹ, ರೋಮಗಳು 8 ಕೋಟಿಯು, ಮೂಳೆ 68. ಯಾರಿಗೆ ಸ್ವಾಮಿ ಪಾಠ? ಮಿಡಲ್ ಸ್ಕೂಲ್ ಸೆಕೆಂಡ್ ಇಯರರಿಗೆ. 8 ಗೇಣಿನ ದೇಹ, 8 ಗೇಣಿನೇ ಇರ್ಬೋದು ಅವರು, ಆದರೆ ರೋಮಗಳು 8 ಕೋಟಿಯು, ಮೂಳೆ 68. ಈ ಪಾಠ ಮಾಡುವಾಗ ಇವ್ರಿಗೆ ಏನಪ್ಪ ಈ ಥರ ಫಿಲಾಸಫಿ ಇವ್ರಿಗೆ ಪಾಠ ಮಾಡಬೇಕಲ್ಲ, ಸ್ವಲ್ಪ ಶಾಕ್ ಆಯಿತು ಮೊದಲನೇ. ಸರಿ, ಎರಡನೇ ಪೀರಿಯಡ್ಡು, ಇನ್ನೊಂದು ಪೀರಿಯಡ್ನಲ್ಲಿ ಒಂದು ಟೆಕ್ಸ್ಟ್, ಇದು ಪದ್ಯ ಆಯ್ತಲ್ಲ, ಗದ್ಯದ್ದು ಒಂದು ಎಲ್ಲರೂ ತೆಗೀರೋ ಅಂತ ಹಿಂಗೆ ನೋಡ್ತಾರೆ. ವಿಚಾರಪರ ರಾಯ ಮತ್ತು ಭಕ್ತಾಗ್ರೇಸರ ಶಾಸ್ತ್ರಿಗೆ ಆಗೋ ಡಿಸ್ಕಷನ್. ವಿಚಾರಪ್ರಿಯ ಅಂದರೆ ನಾಸ್ತಿಕ, ದೇವರಿಲ್ಲ, ಅದಿಲ್ಲ ಅದಿಲ್ಲ, ಮೂಢನಂಬಿಕೆ ಅಂತ ಹೇಳೋನು. ಇವನು ದೇವರು ಮಹಾದೇವರು ಭಕ್ತರು, ಇವ್ರಿಗಾಗುವಂಥ ಚರ್ಚೆ, ಸಂವಾದ, ವಾಗ್ವಾದದ್ದೇ text book. Middle school second year ಹುಡುಗರಿಗೆ ಈ ಥರ ಟೆಕ್ಸ್ಟ್ ಬುಕ್ ಇಟ್ಟಿದ್ದಾರೆ ಸಿಲೆಬಸ್ಸು. ಯೋಚನೆ ಮಾಡಿ, ಆವಾಗ ಸಿಲೆಬಸ್ ಹೆಂಗಿತ್ತು 1932ನಲ್ಲಿ, ಈವಾಗಲೂ ಹುಡುಗರಿಗೆ ಬೇಕಾಗಿರೋದು ಹಂಗೆ ಇದೆ ಅಲ್ವಾ ನಮ್ಮಲ್ಲಿ. ಅವ್ರಿಗೆ ಏನು ಬೇಕು ಅಂತ ಕೊಡ್ತಾಯಿಲ್ಲ, ಛೇ ತೇರಿಕೆ ಅಂತ ಬೇಜಾರಾಗಿ ಫಸ್ಟ್ ಡೇ ಮುಗಿಸ್ಕೊಂಡು ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಹೋಗಿ ಅಲ್ಲೊಂದು ಕೆರೆ, ಆ ಕೆರೆಯಲ್ಲಿ ಕಾಲುಗಳನ್ನ ಇಟ್ಬಿಟ್ಟು ಹಿಂಗೆ ಹೋಗ್ತಾ ಇದ್ದಾರೆ. ಅಲ್ಲೊಬ್ಬ ಹುಡುಗ ನಡ್ಕೊಂಡು ಹಿಂಗೆ ಹೋಗ್ತಾ ಇದ್ದಿದ್ದನ್ನು ನೋಡಿದ ತಕ್ಷಣ ಇವರಿಗೆ ಒಂದು ಐಡಿಯಾ ಬಂತಂತೆ. ನೋ, ಇದೆಲ್ಲ ನಾವು ಟೀಚ್ ಮಾಡಬೇಕಾದ ಹುಡುಗರಿಗೆ. ಮಿಡಲ್ ಸ್ಕೂಲ್ ಹುಡುಗರಿಗೆ ಅವ್ರಿಗೆ ಅರ್ಥ ಆಗುವಂಥ ಭಾಷೆ, ಅವ್ರಿಗೆ ಅರ್ಥ ಆಗುವಂಥ ಸಬ್ಜೆಕ್ಟು, ಅದ್ರ ಮುಖಾಂತರ ನಾವು ಕೆಲವು ವಿಚಾರಗಳು ಹೇಳಬೇಕು ಅಂದಾಗ ಅವ್ರ ಮನಸ್ಸಿನಲ್ಲಿ ಉಳಿದಿದ್ದೆ ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ. ಮೊದಲನೇ ಪದ್ಯ ಅವರು ಬರೆದಿದ್ದು. ನೆಕ್ಸ್ಟ್ ಡೇಯಿಂದ ಕ್ರಾಂತಿ, ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದನಿಸ ಓದಿದನು, ಸನಿದಪ ಮಗರಿಸ ಓದಿದನು. ಹುಡುಗರಿಗೆಲ್ಲ ಹೇಳ್ಕೊಟ್ರೆ ಆ ತಾಳ, ಹುಡುಗರೆಲ್ಲ ಜಾಲಿ. ಆವತ್ತು ಶುರು ಮಾಡಿದ್ರು. ಅಲ್ಲಿ ಮುಂಚೆ ಹೊಯ್ಸಳ, ಪಂಚಮಂಗೇಶ್ವರರು ಇದೆಲ್ಲ ಬರೆದಿದ್ದೆಲ್ಲ ಓದ್ತಾಯಿದ್ರು. ಆದರೆ ಮಕ್ಕಳ ಪದ್ಯ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದಾದಮೇಲೆ ಪುಂಖಾನುಪುಂಖವಾಗಿ ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೆ, ಬಣ್ಣ ತಗೊಳ್ಳಿ ತುತ್ತೂರಿ, ರೊಟ್ಟಿ ಅಂಗಡಿ ಕಿಟ್ಟಪ್ಪ, ನನಗೊಂದು ರೊಟ್ಟಿ ತಟ್ಟಪ್ಪ, ಎಷ್ಟು ಕ್ರಾಂತಿಗಳು. ಹುಡುಗರೆಲ್ಲ ಕ್ಲಾಸ್ನಲ್ಲಿ ಎಷ್ಟು ಎಂಜಾಯ್ ಮಾಡ್ತಾಯಿದ್ರು ಅಲ್ವಾ. ಆಶ್ಚರ್ಯ ಏನಂತಂದರೆ ನೋಡಿ, ಒಂದು ಮಜಾ ಹೇಳ್ಬೇಕು ನಿಮಗೆ. ಇದೆಲ್ಲ ಪಾಪ್ಯುಲರ್ ಆಯಿತು. ರಾಜರತ್ನ ಭಾಳ ಮಕ್ಕಳ ಸಾಹಿತಿ ಅಂತ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿ ಹೋಗ್ತಾ ಇದ್ದಾರೆ. ಒಂದು ದಿವಸ ಒಬ್ಬ ಇಂಗ್ಲೀಷ್ ಮೀಡಿಯಮ್ ಓದ್ತಾರೆ ಹುಡುಗ, ಕನ್ನಡ ಮೀಡಿಯಮ್ ಓದ್ತಾರೆ ಹುಡುಗ ರೋಡಲ್ಲಿ ಹೋಗ್ತಾ ಇದ್ರಂತೆ. ರಾಜರತ್ನ ಅಷ್ಟು ದೂರದಲ್ಲಿ ಹೋಗ್ತಾ ಇದ್ದಾರೆ. ಈ ಹುಡುಗ ಈ ಹುಡುಗನಿಗೆ ಹೇಳ್ತಾ, ಏ ಅಲ್ಲಿ ಹೋಗ್ತಾ ಇದ್ದಾರೋ ಅವರೇ ಕಣೋ ರಾಜರತ್ನಂ ಅಂತ ಕುಗ್ದ. ಅವರೇ ಕಣೋ ರಾಜರತ್ನಂ, ಇವನಿಗೆ ಗೊತ್ತಿಲ್ಲ. ರಾಜರತ್ನಂ ಯಾರೋ ಅಂದ. ರಾಜರತ್ನಂ ಕಣೋ, ನಾಯಿ ಮರಿ ರಾಜರತ್ನಮ್ಮು ಅನ್ನಂತವನು. ಇದು ಅವ್ರಿಗೆ ಕೇಳಿಸ್ತು. ತಿರುಗಿ ನೋಡ್ಬಿಟ್ಟು, ಬೇಷ್ ಮಗು, ನಿಜವಾಗ್ಲೂ ನಾನು ಯಾರಿಗೋಸ್ಕರ ಬರೆದಿದ್ದೀನೋ ಅವ್ರು ಅರ್ಥ ಮಾಡ್ಕೊಂಡು ನನ್ನ ದಾರಿಯಲ್ಲಿ ರೆಕಗ್ನೈಸ್ ಮಾಡ್ತಾರಲ್ಲ, ಇದಲ್ವ ಒಬ್ಬ ಕವಿಗೆ ಬೇಕಾಗಿರೋದು. ನಾಯಿ ಮರಿ ರಾಜರತ್ನಂ ಅಂದರೆ ಬೇಜಾರು ಮಾಡ್ಕೊಳ್ಳಿಲ್ಲ. ನಾವು ಯಾವುದು ಸಾಹಿತ್ಯ ಬರೀತೀವೋ ಅವ್ರು ಯಾರಿಗೆ ಬರಿತೀವೋ ಅವ್ರಿಗೆ ಅರ್ಥ ಆಗಿ ಅದರಿಂದ ಮೆಸೇಜ್ ತೊಗೊಳ್ಳೋ ಅಂಥದ್ದೇ ನಿಜವಾದ ಸಾಹಿತ್ಯನೇ ಹೊರತು ಅರ್ಥ ಆಗದೆ ಇರುವಂಥ ಪದ್ಯ ಬರೆಯೋದು ಕಾವ್ಯ ಅಲ್ಲ ಅಂತ ಹಿಂಗೆ ತೊಗೊಂಡು ಪುಂಖಾನುಪುಂಖವಾಗಿ ಬರೀತಾಯಿದ್ರು. ನಿಜವಾದ ಬಹುಮಾನ. ಇಲ್ಲಿ ಒಂದು ಎರಡು ಮೂರು ನಿಮ್ಗೆ ಓದಿಸ್ಬೇಕು. ಈ ಒಂದು ಎರಡು ಬಾಳೆಲೆ ಹರಡು ಅನ್ನೋದನ್ನು ಸುಮ್ಮನೆ ಆರ್ಡಿನರಿ ಪದ್ಯ ಅಂತ ನಾವು ಓದ್ಕೊಂಡು ಹೋಗ್ಬಿಡ್ತೀವಿ. ಇದರಲ್ಲಿ ಎಷ್ಟು ಮೀನಿಂಗ್ ಇದೆ ಅಬ್ಸರ್ವ್ ಮಾಡಿ. ಊಟ ಮಾಡೋದಕ್ಕೆ ಹೆಂಗಿರಬೇಕು, ಇವಾಗೆಲ್ಲ ಡಾಕ್ಟ್ರುಗಳೆಲ್ಲ ಹೇಳಿದ್ದೇ ಹೇಳಿದ್ದು ಎಲ್ಲರೂ, ನಾವು ತಟ್ಟೆಯಲ್ಲಿ ಊಟ ಮಾಡೋದಕ್ಕಿಂತ ಎಲೆಯಲ್ಲಿ ಊಟ ಮಾಡೋದು ಆರೋಗ್ಯಕ್ಕೆ ಒಳ್ಳೆಯದು. ಬಾಳೆ ಎಲೆ 1 2 ಬಾಳೆ ಎಲೆ ಹರಡು ಅಂತ ಹೇಳಿದಾರಲ್ಲ ಅವರು, 1 2 ಸ್ಟೀಲ್ ಪ್ಲೇಟ್ 2 ಅಂತ ಯಾಕೆ ಅನ್ನಲಿಲ್ಲ ಅಲ್ವಾ? ಅಂದರೆ ಹೇಗೆ ಸಿಸ್ಟಮೆಟಿಕ್ಕಾಗಿ ಅನ್ನ ಸಾರು, ಬೇಳೆ ಸಾರು, ಆಮೇಲೆ ಪಲ್ಯ, ಐದು ಪಲ್ಯಕ್ಕೆ ದಂಟು, ಆಮೇಲೆ ಊಟ ಆಯಿತು ಮುದ್ರಿಟ್ಟು, ಹೇಗೆ ಊಟ ಮಾಡಬೇಕು, ಹೇಗೆ ಕೂತ್ಕೋಬೇಕು, ಅದು ತಿರ್ಗಿ ಅದನ್ನು ಡಿಸ್ಪೋಸ್ ಮಾಡಬೇಕು ಅನ್ನೋದನ್ನು ಬರೀ 1 2 ಪದ್ಯ ಕಲಿತಂಗೂ ಆಯಿತು. ನಿಮಗೊಂದು ಸಣ್ಣ ಘಟನೆ ನಿಮ್ಮ ಹತ್ರ ಹಂಚ್ಕೋಬೇಕು. ನಿಮ್ಮಲ್ಲಿ ಭಾಳ ಜನ ಸಾಹಿತ್ಯ ಓದಿರೋರು ಇದ್ದೀರಾ, ಅದರಲ್ಲೂ ಇಂಗ್ಲೀಷ್ ಸಾಹಿತ್ಯ ಓದಿರೋರು ಭಾಳ ಜನ ಇರ್ಬೋದು. ಅದರೊಳಗೆ ಲಿಮರಿಕ್ ಅಂತ ಒಂದು ಪದ್ಯ ಕೇಳಿದ್ದೀರಾ ನೀವು? ಲಿಮರಿಕ್ ಅಂತ ಒಂದು ಊರು, ಆ ಊರಿನಲ್ಲಿ ನಡೀತಾ ಇದ್ದಿದ್ದ ಕವನಗಳಿಗೆ ಅದೊಂಥರ ವಿಶೇಷವಾದ ಪದ್ಯ ಇಂಗ್ಲೀಷ್ನಲ್ಲಿ. ಲಿಮರಿಕ್ ಅಂತ ಒಂದು ಊರಿನಲ್ಲಿ ಅದು 5 ಲೈನು. ಇದನ್ನು ನಮ್ಮ ರಾಶಿಯವರು ಇದಕ್ಕೆ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಪಂಚಪಂಕ್ತಿ ಅಂತ ಎಷ್ಟು ಚೆನ್ನಾಗಿದೆ ನೋಡಿ ಲಿಮರಿಕ್. ಮೊದಲನೇ ಲೈನು, ಎರಡನೇ ಲೈನು ಮತ್ತು ಐದನೇ ಲೈನು ಪ್ರಾಸ, ಮೂರನೇ ಲೈನು, ನಾಲ್ಕನೇ ಲೈನು ಪ್ರಾಸ. ಅದರಲ್ಲಿ ಭಾಳ ದೊಡ್ಡವ್ರಿಗೆ ಬರೆದ್ರೆ ಮಕ್ಕಳ ಸಾಹಿತ್ಯಲ್ಲೂ ಲಿಮರಿಕ್ ಬರೆಯೋಕ್ಕೆ ಸಾಧ್ಯ, ದೊಡ್ಡವ್ರಿಗೆ ಅಷ್ಟೇ ಅಲ್ಲ ಅಂತ ಬರೆದಿದ್ದಾರೆ ರಾಜರತ್ನಂ. ಘಮ್ ಘಮ ಘಮ ಮೊದಲನೇ ಲೈನು, ಗಿಡದ ತುಂಬ ಸುಮ, ಸುಮದ ಮೇಲೆ ನಲಿದು ತೇಲೆ ಮಣಿಗಳಂತೆ ಹಿಮ.
ಲಿಮರಿಕ್ಕು ಆದಂಗೂ ಆಯಿತು, ಪ್ರಕೃತಿ ಸೌಂದರ್ಯ ಆದಂಗೆ ಆಯಿತು, ಮಕ್ಕಳಿಗೆ ಸಿಸ್ಟಮ್ಯಾಟಿಕ್ಕಾಗಿ ನೆನಪು ಮಾಡ್ಕೊಳ್ಳೋಕ್ಕೂ ಭಾಳ ಸುಲಭ ಆಯಿತು. ಎಷ್ಟು ಚೆನ್ನಾಗಿದೆ ನೋಡಿ ಪದ್ಯ. ತುಂಬು ನೀರು ಕೆರೆ, ಸಣ್ಣ ಪುಟ್ಟ ತೆರೆ, ತೆರೆಗಳಲ್ಲಿ ಹೊರ ಹೊರಳಿ ಹರಡಿಕೊಂಡ ಪೆರೆ. ಇದು ಪದ್ಯ ರಾಜರತ್ನಮ್ಮು. ಕೇಳಕ್ಕೆ ಭಾಳ ಸಿಂಪಲ್ಲಾಗಿರಬೇಕು ಕಾವ್ಯ. ಕಾವ್ಯ ಅಂದರೆ ಯಾರಿಗೂ ಅರ್ಥ ಆಗಬಾರ್ದು ಅಂತ ಒಂದು ನಮ್ಮಲ್ಲೆಲ್ಲ ಒಂದಿದೆ ಭಾವನೆ. ಕಾವ್ಯ ಅನ್ನೋಕ್ಕೆ ಎಕ್ಸ್ಪ್ಲನೇಷನ್ ಬೇಕು. ಯಾಕೆ ಬೇಕು? ಮೈ ಎಲ್ಲ ಕೊಳೆ, ಸೋಪು ಹಾಕಿ ತೊಳೆ. ಮೈ ಎಲ್ಲ ಕೊಳೆ, ಸೋಪು ಹಾಕಿ ತೊಳೆ, ನೀರು ಎಷ್ಟು ಬೇಕೋ ಅಷ್ಟು ಕೊಡುವು ದೂರದ ಹೊಳೆ. ಇಲ್ಲಿ ಇದು ಮೈಯೆಲ್ಲ ಕೊಳೆ ಅಂತಂದರೆ ಆದಾಗ ಗಲೀಜಿರಬಾರ್ದು, ಕ್ಲೀನ್ಲಿನೆಸ್ ಇರಬೇಕು, ಮನುಷ್ಯ ಶುದ್ಧವಾಗಿರಬೇಕು, ಸ್ನಾನ ಮಾಡಬೇಕು ಅಂತ ಒಂದರ್ಥ. ಎರಡನೇದು, ನೀರು ಎಷ್ಟು ಬೇಕೋ ಅಷ್ಟು ನೀರನ್ನು ಪೋಲ್ ಮಾಡಬಾರ್ದು. ಯಾಕೆಂದರೆ ನೀರು ವಾಟರ್ ಸೋರ್ಸ್ ಭಾಳ ಕಡಿಮೆ ಇದೆ, ನೀರು ಎಷ್ಟು ಬೇಕೋ ಅಷ್ಟು ಮಾತ್ರ ಕೊಡತ್ತೆ ತೊರೆ. ಇದರಲ್ಲಿ ಪದ್ಯದಲ್ಲಿ ಹೇಳ್ತಾ ಹೇಳ್ತಾ ಹೇಳ್ತಾನೆ ಕೆಲವು ತಮಾಷೆ ಪದ್ಯಗಳು, ಕೆಲವು ಗಂಭೀರ ಪದ್ಯಗಳು, ಮೆಸೇಜ್ ಪದ್ಯಗಳು. ಗಡಗಡ ಓಡಿತು ರೈಲು, ನಿಮಿಷಕ್ಕೆ 1000 ಮೈಲು, 1000 ಮೈಲನ್ನು ಮೀರುತ್ತ ಹೋಗಲು ಆಗದು ರೈಲಿನ ಕೈಲು. ಇದರಲ್ಲಿ ಸಣ್ಣದು ನಿಮ್ಮ ಹತ್ರ ಹಂಚ್ಕೊಳ್ಳೇಬೇಕು, ಯಾಕೆಂದರೆ ನಿಮ್ಮಂಥ ಸಹೃದಯ ಪ್ರೇಕ್ಷಕರು ಓದ್ಕೊಂಡಿರೋರು. ಇಲ್ಲೊಂದು ಭಾಳ ಮೀನಿಂಗ್ ಇದೆ. ಒಂದು ಸಣ್ಣ ಘಟನೆ ನೆನಪಾಯಿತು. ಒಂದು ಮನೆ, ಮನೆ ಅಂದರೆ ಗಂಡ ಹೆಂಡತಿ ಮತ್ತು ಮಗು, 10 ವರ್ಷದ ಹುಡುಗ ಅಂತ ತಿಳ್ಕೊಳ್ಳಿ. 10 ವರ್ಷದ ಹುಡುಗನ ಉತ್ಸಾಹ ಹೆಂಗಿರುತ್ತೆ ಅಂತ ನಿಮಗೆಲ್ಲ ಗೊತ್ತು. ತಂದೆ ತಾಯಿ ಮಗ ಕಾರಲ್ಲಿ ಹೋಗ್ತಾ ಇದ್ದಾರೆ, ಯಾವುದೋ ಕಾರು ಮಾರುತಿ 800 ಅಂತ ಇಟ್ಕೊಳ್ಳಿ. ತಂದೆ ಡ್ರೈವ್ ಮಾಡ್ತಾ ಇದ್ದಾನೆ, ಪಕ್ಕದಲ್ಲಿ ಹುಡುಗ ಕೂತ್ಕೊಂಡಿದ್ದಾನೆ, ಪಕ್ಕದ ಸೀಟಲ್ಲಿ ಹುಡುಗ ಕೂತ್ಕೊಂಡೆ, ಹಿಂದ್ಗಡೆ ತಾಯಿ ಕೂತ್ಕೊಂಡಿದ್ದಾಳೆ. ಅಂತ ಮಾರುತಿ 800 ಹಿಂಗೆ ಹೋಗ್ತಾ ಇದೆ. ಹುಡುಗ ಆ ಕಡೆ ಈ ಕಡೆ ನೋಡ್ಕೊಂಡು ಹುಡುಗ ಆಸೆ ಹಿಂಗೆ ಹೋಗ್ತಾ ಇದ್ದಾನೆ. ತಂದೆ ಕಾರು ಎದುರುಗಡೆಯಿಂದ ಇನ್ನೊಂದು ಯಾವುದೋ ಹುಂಡಾಯಿ i10 i20 ಹೋಯ್ತಾ ಮೈ ಅಂತ ಓವರ್ಟೇಕ್ ಮಾಡಿಬಿಡ್ತು. ಈ ಹುಡುಗನಿಗೆ ಡ್ಯಾಡಿ ಡ್ಯಾಡಿ ಆ ಕಾರ್ ಮುಂದಕ್ಕೆ ಹೋಯ್ತು, ಓವರ್ಟೇಕ್ ಮಾಡಿ ಡ್ಯಾಡಿ. ಸುಮ್ಮನೆ ಕೂತ್ಕೊಳ್ಳು, ನಾನು ಹೆಂಗೆ ಎಷ್ಟು ಓಡಿಸ್ಬೇಕು ಗಾಡಿ ಅಂತ ನನಗೆ ಗೊತ್ತು, ನೀನು ಸುಮ್ಮನೆ ಕೂತ್ಕೊ. ಏನು ಡ್ಯಾಡಿ ಹಿಂಗೆ ಹೋದ ಮೈ ಅಂತ ಹಿಂಗೆ ಹೋಯ್ತು. ಇನ್ಯಾವುದೋ ಒಂದು car, foreign car BMW ಮೈ ಅಂತ ಮುಂದಕ್ಕೆ ಹೋಯ್ತು. ಈ ಹುಡುಗಂಗೆ ತಡ್ಕೊಳಕ್ಕಾಗಲಿಲ್ಲ. ಡ್ಯಾಡಿ ಏನು ಡ್ಯಾಡಿ ನೀನು ಸ್ಲೋವಾಗಿ ಓಡಿಸ್ತೀಯಾ, ಫಾಸ್ಟಾಗಿ ಓಡ್ಸೋಕ್ಕಾಗಲ್ಲ. ಏಯ್ ಡ್ರೈವ್ ಮಾಡ್ತಾಯಿರೋದು ನೀನಾ ನಾನು? ನನಗೆ ಎಷ್ಟು ಫಾಸ್ಟ್ ಓಡಿಸ್ಬೇಕು ಎಷ್ಟು ಸ್ಲೋ ಓಡಿಸ್ಬೇಕು ನನಗೆ ಗೊತ್ತು, ಸುಮ್ಮನೆ ಕೂತ್ಕೊ. ಮೂರನೇ ಕಾರ್ ಓವರ್ಟೇಕ್ ಮಾಡಿದ ತಕ್ಷಣ ಏನು ಡ್ಯಾಡಿ ಇಷ್ಟು ಸ್ಲೋ ಅಂದ. ವೈ ಅಂತ ಸೈಡಿಗೆ ಹಾಕ್ಕೊಂಡು ಗಾಡಿನ ಆ ಮಗನಿಗೆ ಬೈದ, ಡ್ಯಾಡಿ ನೋಡು ಈ ಕಾರು 800 cc, ಇದಕ್ಕೆ ಎಷ್ಟು ಸ್ಪೀಡ್ ಲಿಮಿಟ್ ಇರುತ್ತೆ, ಇದು ಇಷ್ಟೇ ಸ್ಪೀಡ್ಗೆ ಹೋಗೋದು. ನಾವು ಕಾರ್ ಓಡಿಸೋದ್ರೊಳಗೆ ಸೇಫ್ಟಿ ನೋಡ್ಕೋಬೇಕು, ಇಂಜಿನ್ ಹಾಳಾಗೋದಿರೋ ನೋಡ್ಕೋಬೇಕೇ ಹೊರತು ಇನ್ಯಾವುದೋ ಕಾರ್ ಮುಂದಕ್ಕೆ ಹೋಯ್ತು, ಇನ್ಯಾವುದೋ ಕಾರ್ ಓವರ್ಟೇಕ್ ಮಾಡ್ತು ಅಂತ ಮಾತ್ರ ಫಾಸ್ಟಾಗಿ ಓಡಬಾರ್ದು, ತಿಳ್ಕೊ ಲೆಸನ್ನು. ತಕ್ಷಣ ಹುಡುಗ ಹೇಳಿದ್ನಂತೆ, ಅಲ್ಲ ನೀನು ಮಾತ್ರ ಸ್ಪೀಡ್ ಲಿಮಿಟ್ ಇಷ್ಟೇ ಇದೆ, ಇನ್ನೊಬ್ಬರನ್ನ ಓಡಾಡಬಾರ್ದು ಅಂತ ಹೇಳ್ತೀಯಾ, ಬಟ್ ನನಗೆ ಮಾತ್ರ ಬೈತೀಯಾ? ನೋಡ ಸುರೇಶ 90% ತೊಗೊಂಡ, ಈ ಲಕ್ಷ್ಮಿ 80% ತೊಗೊಂಡ್ಲು, ಅವ್ರನ್ನ ಓವರ್ಟೇಕ್ ಮಾಡು ಅಂತ ಹೇಳ್ತೀಯ, ನನಗೆ ಮಾತ್ರ ಯಾಕೆ ಹಿಂಗೆ? ನಮ್ಮದು ಸ್ಪೀಡ್ ಲಿಮಿಟ್ ಇಷ್ಟೇ.
ನಮ್ಗೆ ಹೆಂಗೆ ಬೇಕೋ ಅದು ನೋಡ್ತೀವಿ, ನಮ್ಮ ಸೇಫ್ಟಿ ನಾವು ನೋಡ್ಕೊಳ್ತೀವಿ, ಇಂಜಿನ್ ಡ್ಯಾಮೇಜ್ ಆಗಿ ನೋಡ್ಕೊಳ್ತಾ ಇರೋದು ಬೇಕು ತಾನೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದೊಂದು ಘಟನೆ ನಡೆದಿದ್ದು, 1000 ಮೈಲು ಮೀರುತ್ತಾ ಹೋಗಲು ಆಗದು ರೈಲಿನ ಕೈಲು. ಸೊ ಯಾವ ಕೈಲ ಹಿಂಗೆ ಹೋಗಬೇಕು. ಸೊ ಈ ಥರ ಮೆಸೇಜ್ಗಳನ್ನು ಅವರು ರಾಜರತ್ನಮ್ ಪದ್ಯದಲ್ಲಿ ಕೊಡ್ತಾ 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 ಕೊಡ್ತಾನೆ. ಇಲ್ಲಿ ನೋಡಿ, ಈ ಒಂದು ಕ್ವಿಝ್ ಘಟನೆ ರಿಡಲ್ ಮುಖಾಂತರ ನಾಲೆಡ್ಜ್ ಕೊಡೋವಂಥದ್ದು ರಾಜರತ್ನಮ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ರಿಡಲ್ ಕೊಡಬೇಕು, ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡಬೇಕು. ಮಕ್ಕಳೇ 1ರಿಂದ 10 ಹೇಳ್ಕೊಡ್ತೀನಿ, ಬಾಳೆ ಎಲೆ ಊಟ ಆಯ್ತಲ್ಲ ನಿಮ್ಮದು? ಆಯಿತು ಆಯಿತು ಸರ್, ಆಯಿತು ಸರ್. ಇದನ್ನು ಕೇಳಿ ನೋಡೋಣ, ಜನಪದ ಥರ ಇದು. ಒಂದು ಎಂಬುದು ಒಬ್ಬನೇ ಸೂರ್ಯ, ಒಂದು ಅಂತ ಸೂರ್ಯ ಒಬ್ಬನೇ ಅಂತ, ಒಂದು ಅನ್ನೋಕ್ಕೆ ಸೂರ್ಯ ಒಬ್ಬನೇ. ಎರಡೆಂಬುದೇನು ಹೆಸರು ಹೇಳೇ? ಎರಡು ಅಂದರೆ ಯಾವುದು? ಎರಡೆಂಬುದು ಭೂಮಿ ಆಕಾಶ, ಎರಡು ಬಂತ. ಮೂರೆಂಬುದು ಹೆಸರು ಹೇಳೇ? ಮೂರೆಂಬುದು ನೀನು ನಾನು ಅವನು. ನಾಲ್ಕೆಂಬುದೇನು? ಆನು ಈನಿನ ಆನು ತಾನಿನ ಇದ್ದಂಗೆ. ಮೂರೆಂಬುದೇನು? ನೀನು ನಾನು ಅವನು, ಮೂರು. ನಾಲ್ಕೆಂಬುದೇನು ಹೆಸರು ಹೇಳೆ? ನಾಲ್ಕೆಂಬುದು ಮೃಗಗಳ ಕಾಲು, ನಾಲ್ಕು ಕಾಣಿನ ಪ್ರಾಣಿ. ಐದೆಂಬುದೇನು ಹೆಸರು ಹೇಳೆ? ಐದೆಂಬುದು ಜನಗಳ ಬೆರಳು, ಐದು ಬೆರಳುಗಳು. ಆರೆಂಬುದೇನು ಹೆಸರು ಹೇಳೆ? ಆರೆಂಬುದು ಷಣ್ಮುಖ ಮುಖ ಆರು. ಸೊ ಏಳೆಂಬುದೇನು ಹೆಸರು ಹೇಳೆ? ಏಳೆಂಬುದು ಸರಿಗಮ ಪದನಿ, ಸರಿಗಮ ಪದನಿ. ಎಂಟೆಂಬುದೇನು ಹೇಳೆ? ಯಾರಾದ್ರು ಹೇಳ್ಬೋದಾ ನೀವು ಎಂಟಕ್ಕೆ? GP Rajaratnam ಅಲ್ಲೊಂದು ಸ್ವರ ಬಿಟ್ಟಿದೆಯಲ್ಲ, ಎಂಟೆಂಬುದು ಸರಿಗಮ ಪದನಿ ಸಾ ಅಂದ್ಬಿಟ್ರು ಅಷ್ಟು. ಸಾಮಾನ್ಯ ಹಂಗೆ ತಾನೇ ಹೇಳೋದು, ಸರಿಗಮ ಪದನಿ ಸಾ. ಹಿಂಗೇ ಕ್ಯೂರಿಯಾಸಿಟಿ ಹುಡುಗರಿಗೆಲ್ಲ ಕ್ರಿಯೇಟ್ ಮಾಡ್ತಾ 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 ಒಂಬತ್ತೆಂಬುದೇನು ಹೇಳು ನೋಡೋಣ ಅಂತಾಳೆ. ಒಂಬತ್ತು ಅಂತ ತಕ್ಷಣ ಹುಡುಗರೆಲ್ಲ ಡಿಸ್ಕಷನ್ನು. ಒಂಬತ್ತೆಂಬುದು ನವಗ್ರಹ ಮಾಲೆ. ಹುಡುಗರೆಲ್ಲ ಈ ಇಮ್ಯಾಜಿನ್ ಮಾಡ್ಕೊಳ್ಳಿ, ಕ್ಲಾಸ್ ರೂಮ್ನಲ್ಲಿ 1ರಿಂದ 9 ತನಕ ಹಿಂಗೆ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡಿರ್ತಾರೆ ಮೇಷ್ಟ್ರು. ರಾಜರತ್ನ ಕ್ರಿಯೇಟ್ ಮಾಡಿದ ಮೇಲೆ ಹತ್ತೆಂಬುದೇನು ಹೆಸರು ಹೇಳೆ? ಹತ್ತೇನೋ ಹತ್ತೇನೋ ಹತ್ತೆ ಹೆಸರು ಹೇಳೋ? ಏನಿಲ್ಲ, ಹತ್ತೆಂಬುದು ಊಟದ ಹೊತ್ತು ಅಮ್ಮ ಕುಗ್ತಾಳೆ ಎದ್ದೇಳು. ಸೊ ಇದರೊಳಗೆ ತಮಾಷೆ ಮುಖಾಂತರ ಎಷ್ಟೊಂದು ವಿಷಯಗಳನ್ನ ಹೇಳೋಕ್ಕೆ ಸಾಧ್ಯ ಅನ್ನೋದನ್ನು ತೊಗೊಂಡ್ಬರ್ತಾಳೆ. ಇಲ್ಲಿ ನೋಡಿ, ತೆಂಗಿನ ಮರ, ನಿಮ್ಮಲ್ಲಿ ಭಾಳ ಜನದ ಮನೆಗಳಲ್ಲಿ ತೆಂಗಿನ ಮರ ಬೆಳೆಸಿರ್ಬೋದು. ಇದರ ಬಗ್ಗೆ ಪದ್ಯ ಬರಿಬೇಕು, ಮಕ್ಕಳಿಗೆ ನೀತಿ ಹೇಳಬೇಕು. GP Rajaratnam ಅದಕ್ಕೇ ಯಾಕೆ ಮುಖ್ಯ ನಮಗೆ ಅಂತ ಹೇಳೋದು. ನೇರವಾಗಿ ತೆಂಗಿನ ಮರದ ಆಟೋಬಯೋಗ್ರಫಿ, ನೇರವಾಗಿ ತಲೆ ಎತ್ತಿ ಬೆಳೆಯುವವ ನಾನು, ಆ ಥರ ಬೆಳಿಬೇಕು ಅಂತ ಒಂದು. ನಾರಿಕೇಳ ಕಲ್ಪವೃಕ್ಷ ತೆಂಗಿನ ಮರ ನಾನು, ನಾರಿಕೇಳ ತೆಂಗಿನ, ರೆಂಬೆ ಇಲ್ಲ ಕೊಂಬೆ ಇಲ್ಲ, ತಲೆಯ ತುಂಬ ಗರಿ, ನಡು ನಡುವೆ ಕಾಯಿ ಗೊಂಚಲು, ನೋಡಿದೀಯಾ ಮರಿ? ನೋಡಿದ್ದೀನಿ ಸರ್ ಅಂತ ಹುಡುಗರೆಲ್ಲ. ಕೆಳಗೆ ಉಪ್ಪು ನೀರು ಕುಡಿವೆ, ಮೇಲೆ ಎಳನೀರು ಕೊಡುವೆ. ಎಂಥ ಮೆಸೇಜ್ ನೋಡಿ. ಅದಕ್ಕೆ ಹಾಕೋದು ಉಪ್ಪು ನೀರು ಕೊಟ್ಟರೆ ಎಳನೀರು ಕೊಡುತ್ತೆ. ನಾನಿಲ್ಲದೆ ಅಡಿಗೆ ಇಲ್ಲ, ತಿಂದಿದೀಯಾ ಕೊಬ್ಬರಿ ಬೆಲ್ಲ, ತಾಂಬೂಲಕ್ಕೆ ನಾನೇ ಫಲ, ಹೊರಗೆ ಕರಟ ಒಳಗೆ ಜಲ, ನನ್ನ ನೋಡಿ ನೀನು ಕಲಿ, ನನ್ನ ಹಾಗೆ ನೀನೂ ಬೆಳಿ. ಇದು ರಾಜರತ್ನಂ ಸ್ಟೈಲ್.
ಮಕ್ಕಳ ಸಾಹಿತ್ಯ ಅನ್ನೋಕ್ಕಾಗತ್ತಾ ಇದನ್ನು? ನಾವು ಕಲಿಬೋದಲ್ವ? ಮಕ್ಕಳ ಸಾಹಿತ್ಯದ ಮುಖಾಂತರ ಎಷ್ಟೊಂದು ವಿಷಯಗಳು ದೊಡ್ಡವ್ರಿಗೂ ಕೊಡ್ತಾರೆ ಮಕ್ಕಳದು. ಆದರೆ ಇವತ್ತು ಈ ಮಕ್ಕಳ ಸಾಹಿತ್ಯನೆಲ್ಲ ನಾವು ಎಲ್ಲಿ ಪ್ರಚಾರ ಮಾಡ್ತಾಯಿದ್ವಿ? ಸ್ಕೂಲಲ್ಲಿಲ್ಲ, ಸಿಸ್ಟಮ್ ಇಲ್ಲ, ಅಥಾರಿಟಿ ಇಲ್ಲ ಅಂತ ನಾವು ಗೌರ್ಮೆಂಟ್ ಬ್ಲೇಮ್ ಮಾಡೋದು ಬೇಡ. ಸಣ್ಣ ಸಣ್ಣ ಮನೆಗಳಲ್ಲೇ ಓದಾಡ್ಕೊಂಡಿರ್ಬೋದಲ್ಲ ನಾವು. ಇವಾಗ ಗೆಟ್ ಟುಗೆದರ್ ಎಕ್ಸಾಂಪಲ್, ಈಗ ಹಿಂದಿನ ಕಾಲದಲ್ಲಿ ಒಟಾರ ಇತ್ತು, ಈಗ ಅಪಾರ್ಟ್ಮೆಂಟ್ಗಳಿದೆ. ಅಪಾರ್ಟ್ಮೆಂಟಲ್ಲಿ ರಾಜ್ಯೋತ್ಸವ ಅದೇನು ಮಾಡುವಾಗ ಮಕ್ಕಳು ಪದ್ಯ ಮಾಡ್ಬೋದಲ್ಲ. ರಾಜರತ್ನಂ ಈ ಥರ ಅನೇಕ ಪದ್ಯಗಳು ಕೆಲಸ ಮಾಡಿದ್ದಾರೆ. ನನಗೆ ಗೊತ್ತು ನಿಮ್ಗೆ ಯಾತಕ್ಕೆ ಬೇಜಾರು ಅಂತ. ಆವಾಗಿಂದ ಬರೀ ರಾಜರತ್ನ ವಿಷಯ ಹೇಳ್ತಾ ಇದೆಯಲ್ಲಪ್ಪ, ನೆಕ್ಸ್ಟ್ ರತ್ನನ ಪದಗಳ ವಿಷಯನೇ ಬರಲಿಲ್ವಲ್ಲ? ಬರತ್ತೆ. ನನಗೆ ಗೊತ್ತು ನೀವು ರತ್ನ ಅಂದ ತಕ್ಷಣ ನಿಮ್ಮ ಕಣ್ಣುಗಳೆಲ್ಲ ಹಿಂಗೆ ಚಿಕ್ಕದಾಗಿದೆ ಅಂತ. ಬರ್ತೀನಿ ಎಂಡದ ಬಾಟ್ಲಿ ಇಟ್ಕೊಂಡು ಮುಂದಿನ ಎಪಿಸೋಡಲ್ಲಿ ರತ್ನನ ಪದಗಳೇ ನಮ್ಮೆಲ್ಲರ ಮುಂದಿನ ಚರ್ಚೆ. ಅಲ್ಲಿವರೆಗೂ ನಿಮಗೆಲ್ರಿಗೂ ಧನ್ಯವಾದಗಳು.